ಸಿಕ್ಕಾಪಟ್ಟೆ ಬೇಜಾರೇ ಆಗ್ತಾಯಿದೆ ಇದು ವರ್ಕ್ ಆಗಲಿಲ್ವಲ್ಲ ಅಂತ ಅಂದ್ಬಿಟ್ಟು. ಇದೊಂದು ಒಳ್ಳೆ ಐಡಿಯಾ ಅಂತ ಅಂದ್ಕೊಂಡಿದ್ದೆ, ಬಟ್ ಫೇಲ್ ಆದೆ ನಾನು ಈ ಒಂದು ಐಡಿಯಾದಲ್ಲಿ. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. 30 ಬಿಸ್ನೆಸ್ ಚಾಲೆಂಜ್, ಮನೆಯಲ್ಲೇ ಮಾಡುವಂತಹ ಕೆಲಸಗಳು 30 ಬಿಸ್ನೆಸ್ ಚಾಲೆಂಜ್ ಏನು ತೋರಿಸ್ತೀನಿ ಅಂತ ಹೇಳಿದೆ. ಆ ಒಂದು ಬಿಸ್ನೆಸ್ ಚಾಲೆಂಜ್ನ ಒಂದು ಮೂರನೇ ಐಡಿಯಾ ಬಂದು, ನನ್ನ ಒಂದು ಐಡಿಯಾ ಇದ್ದಂಥದ್ದು ಈ ಬಟ್ಟೆ ಏನು ಬರುತ್ತೆ, ಬಟ್ಟೆ ಬ್ಯಾಗ್ನ ಮಾಡುವಂತಹ ಬಿಸ್ನೆಸ್ ಐಡಿಯಾ ಇದ್ದಿದ್ದು ನಂದು. ಏನು ನೀವು ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಒಂದು ಬ್ಯಾಗು ಅಂದರೆ ಇಷ್ಟು ಕ್ವಾಲಿಟಿ ಬರಲ್ಲ, ಬಟ್ ಆದರೆ ನಮಗೆ ಇಷ್ಟು ಕ್ವಾಲಿಟಿ ನಾವು ಮಾಡಲಿಕ್ಕೂ ಆಗಲ್ಲ, ಲಾಸ್ ಆಗಿಬಿಡುತ್ತೆ. ಆ ಕಾರಣಕ್ಕೋಸ್ಕರ ಒಂದು ಐಡಿಯಾಗೋಸ್ಕರ ಈ ಥರ ಬ್ಯಾಗು, ಬಟ್ ಈ ಥರ ಶೇಪಲ್ಲೇ ಕೊಡಬೇಕಂತೇನಿಲ್ಲ, ಜಸ್ಟ್ ಒಂದು ಫೋಲ್ಡಿಂಗ್ ಒಂದು ಬ್ಯಾಗ್ ಆದ್ರೂ ಓಕೆ, ಪೇಪರ್ ಬ್ಯಾಗೆಲ್ಲ ಬರುತ್ತಲ್ಲ ಆ ಥರ. ಬಟ್ ಬಟ್ಟೆದು ತುಂಬ ಲೋ ಕ್ವಾಲಿಟಿ ಬಟ್ಟೆ, ಲೋ ಕ್ವಾಲಿಟಿ ಅಂದರೆ ಕ್ವಾಲಿಟಿ ಚೆನ್ನಾಗಿರುತ್ತೆ, ಕಡಿಮೆ ರೇಟಲ್ಲಿ ಸಿಗುವಂತಹ ಬಟ್ಟೆಯಲ್ಲಿ ಬ್ಯಾಗ್ ಮಾಡಿ ಮಾರುವಂತಹ ಬಿಸ್ನೆಸ್ಸು ಇದು ಬಂದು ತೊಗೊತಾರೆ ತುಂಬ ಈಸಿಯಾಗಿ. ಮಾರ್ಕೆಟಿಂಗ್ ಚೆನ್ನಾಗಿ ಬರುವಂಥ, ಮಾರ್ಕೆಟಿಂಗ್ ಯಾವುದು ಸುಲಭ ಆಗುತ್ತೋ ಅಂಥದ್ದನ್ನು ನಾನು ಜಾಸ್ತಿ ಲಿಸ್ಟ್ ಮಾಡ್ಕೊಂಡಿರುವಂಥದ್ದು. ಸೊ ಇದು ಮಾರ್ಕೆಟಿಂಗ್ ಬಹಳ ಚೆನ್ನಾಗಿದೆ, ಅದಕ್ಕೋಸ್ಕರ ನಾನು ಈ ಒಂದು ಪ್ಲ್ಯಾನನ್ನು ಬರ್ಕೊಂಡೆ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಹೋಗ್ಬಿಟ್ಟು ಫುಲ್ ಒಂದು ರೋಲ್ ಲೈನಿಂಗ್ ಬಟ್ಟೆ ತೊಗೊಂಬಂದೆ. ಇದು ಬ್ಲೌಸ್ಗೆ ಲೈನಿಂಗ್ ಹಾಕ್ತಾರೆ ನೋಡಿ, ಆ ಒಂದು ಲೈನಿಂಗ್ ಬಟ್ಟೆ ಇದು. ಸೊ ಇದಾದರೆ ಕಡಿಮೆ ರೇಟಿಗೆ ಬೀಳುತ್ತೆ ಅಂತ ನಾನು ಕೇಳಿದೆ, ಇರೋದ್ರಲ್ಲಿ ಕಡಿಮೆ ರೇಟದು ಯಾವುದು ಅಂತ ಅಂದ್ಬಿಟ್ಟು. ಸೊ ಲೈನಿಂಗ್ ಬಟ್ಟೆ ಅಥವಾ ಪಾಲಿಸ್ಟರ್ ಬಟ್ಟೆ, ಪಾಲಿಸ್ಟರ್ ತೀರಾ ಹಾಕ್ಕೊಡಂತ ಚೆನ್ನಾಗಿರಲಿಲ್ಲ ಅದು, ಅದಕ್ಕೋಸ್ಕರ ಏನು ಮಾಡಿದ್ವಿ, ಲೈನಿಂಗ್ ಬಟ್ಟೆ ತೊಗೊಂಬಂದೆ. ಇದು ಬಂದು ಟೋಟಲ್ 1 ಮೀಟರ್ಗೆ 840 ರೂಪಾಯಿ, ಸಾರಿ ಒಂದು ಬಂಡಲ್ಗೆ 840 ರೂಪಾಯಿ ಬಿದ್ದಿದೆ. ಟೋಟಲ್ಲು 24 ಮೀಟ್ರು ಬಂದಿದೆ. ಸೊ 24 ಮೀಟ್ರಿಗೆ 840 ರೂಪಾಯಿ ಬಿದ್ದಿದೆ. ಇದ್ರ ಜೊತೆಗೆ ಇದನ್ನು ಬ್ಯಾಗ್ಗಳನ್ನು ಸ್ಟಿಚ್ ಮಾಡೋಕ್ಕೆ ಒಂದಷ್ಟು 5 ದಾರಗಳನ್ನು ಕೂಡ ತೊಗೊಂಬಂದೆ. ತೊಗೊಬಂದು ಇವಾಗ ಮನೆಯಲ್ಲಿ, ಯಾಕಂದರೆ ಇದು ಬಹಳ ಚೆನ್ನಾಗಿದೆ, 1 ರೂಪಾಯಿ 2 ರೂಪಾಯಿಗೆ ಏನಾದರೂ ನಾವು ಬ್ಯಾಗ್ಗಳೇನಾದರೂ ಈ ಥರದ್ದು ಕೊಟ್ಬಿಟ್ರೆ ತೀರಾ ಅಂದರೆ ತೀರಾ ಚೆನ್ನಾಗಿ ಮಾರ್ಕೆಟಿಂಗ್ ಮಾಡ್ಕೋಬೋದು. ಆ ಒಂದು ಐಡಿಯಾದಿಂದನೇ ನಾನು ತೊಗೊಬಂದೆ, ಕ್ಯಾಲ್ಕುಲೇಟ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಈ ಒಂದು ಇದನ್ನು ಓಪನ್ ಮಾಡಿದೆ ನಾನು. ಓಪನ್ ಮಾಡಿದಾಗ ಒಂದು ಬ್ಯಾಗ್ ಹೊಲಿಲಿಕ್ಕೆ ಎಷ್ಟು ಬೇಕಾಗ್ಬೋದು, ನಮಗೆ ಸೈಜ್ ಎಷ್ಟು ಬೇಕಾಗ್ಬೋದು ಅಂತ ಚೆಕ್ ಮಾಡ್ಕೋತಾ ಇದ್ವಿ. ಚೆಕ್ ಮಾಡ್ಕೊಂಡಾಗ ನಾವು ಈ ಒಂದು ಅಳತೆ, ಈ ಒಂದು ಸೈಜ್ ಅಂದರೆ ಇಷ್ಟು ದೊಡ್ಡದಲ್ಲ, ಇಷ್ಟು ಸೈಜ್ ಅಂದ್ಕೊಳ್ಳಿ, ಇಷ್ಟು ಸೈಜ್ ಆದರೂ ನಾವು ಮಾಡಲೇಬೇಕು, ಇಲ್ಲಾಂದರೆ ಯೂಸೇ ಆಗಲ್ಲ ಬ್ಯಾಗು. ಅದಕ್ಕೋಸ್ಕರ ಈ ಒಂದು ಸೈಜ್ನ ಮಾಡಿದಾಗ ನಮಗೆ ಒಂದು ಬ್ಯಾಗ್ನ ಹೊಲಿಯೋದಕ್ಕೆ 1 ಅಡಿ ಅಂದರೆ ಒಂದು 12 ಇಂಚು ಬಟ್ಟೆ ಬೇಕಾಗುತ್ತೆ. ಸೊ 12 ಇಂಚ್ ಬಟ್ಟೆ ಬೇಕಾಗುತ್ತೆ. ಅದನ್ನು ಒಂದು ಕ್ಯಾಲ್ಕುಲೇಟ್ ಮಾಡ್ಕೊಂಡ್ವಿ. ಯಾವುದೇ ಆಗಲಿ ಸುಮ್ಮನೆ ಕೆಲಸ ಮಾಡಿಬಿಡ್ಬಾರ್ದು, ಶುರು ಮಾಡಬಾರ್ದು. ಬಟ್ ಇದು ನಾನು ಬಟ್ಟೆ ನನಗೆ ಎಷ್ಟು ಮೀಟ್ರ್ ಬರುತ್ತೆ ಏನು ಅಂತ ಗೊತ್ತಾಗಿದ್ದಿದ್ರೆ ನಾನು ಅದು ಕ್ಯಾಲ್ಕುಲೇಟ್ ಮಾಡುವೆ. ಬಟ್ ನಿಮಗೆ ಪ್ರಾಕ್ಟಿಕಲಾಗಿ ತೋರಿಸೋಣ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಬಂದೆ. ತೊಗೊಂಡು ಹೊಲಿದು ನಾವು ಸೇಲ್ ಮಾಡೋಣ ಅಂತಲೇ ಆ್ಯಕ್ಚುಲಿ ಟೈಲರಿಂಗ್ ಮಿಷಿನ್ಗೂ ಕೂಡ ಯಾರಿಗೊಬ್ರಿಗೆ ಹೇಳಿದ್ದೆ ನಾನು, ನಾಳೆ ಅದು ಮಿಷಿನ್ ಕೂಡ ಬರ್ತಿತ್ತು. ಬಟ್ ಇವಾಗ ಇದು ಫುಲ್ ಅಳತೆ ನೋಡಿದೆ ನಾನು. ನೋಡಿದಾಗ 24 ಮೀಟ್ರ್ ಅಲ್ವಾ, 25 ಮೀಟ್ರಿಗೆ ಲೆಕ್ಕ ಹಾಕ್ಕೊಂಡಿದ್ವಿ ನಾವು. ಒಂದು ಬ್ಯಾಗನ್ನು ಹೊಲಿಲಿಕ್ಕೆ ನಮಗೆ 1 ಅಡಿ ಬೇಕಾಗುತ್ತೆ, 12 ಇಂಚ್ ಬೇಕಾಗ್ತಿತ್ತು. ಸೊ 24 ಮೀಟ್ರ್ ಅಂದರೆ ಇಲ್ಲಿರೋ ಟೋಟಲ್ ಎಷ್ಟು ಇದೆ ಅಂತಂದರೆ, ಒಂದು ಸೆಕೆಂಡ್, ಇಲ್ಲಿ ಟೋಟಲ್ ನಮಗೆ 80 ಅಡಿ ಇದೆ. 80 ಅಡಿ ಅಂತ ಅಂದ್ಕೊಳ್ಳಿ, ಸ್ವಲ್ಪ ಕಡಿಮೆನೇ ಇದೆ, ಪರವಾಗಿಲ್ಲ, 80 ಅಡಿ ಇದೆ ಅಂತ ಅಂದ್ಕೊಳ್ಳಿ. ಸೊ ಒಂದು ಅಡಿಗೆ ನಾವು ಒಂದು ಬ್ಯಾಗ್ನ ಮಾತ್ರ ಹೊಲಿಲಿಕ್ಕೆ ಸಾಧ್ಯ. ಸೊ ಒಂದು ಅಡಿಗೆ ಒಂದು ಬ್ಯಾಗ್ನ ಹೊಲಿದ್ರೆ ನಾವು ಇದರಲ್ಲಿ ಟೋಟಲ್ ಆಗೋದು ನಮಗೆ 82 ಬ್ಯಾಗ್ ಆಗುತ್ತೆ ಅಷ್ಟೇ, ಅದಕ್ಕೆ ಮೇಲೆ ಆಗೋದೇ ಇಲ್ಲ. 82 ಬ್ಯಾಗ್ನ ಹೊಲ್ದ್ಬಿಟ್ಟು ನಾವು 2 ರೂಪಾಯಿಗೆ ಮಾರ್ತೀವಿ ಅಂತಂದ್ರೂ 80 ಬ್ಯಾಗ್ ಅಲ್ವಾ, ಸೊ 2 ರೂಪಾಯಿಗೆ ಮಾರ್ತೀವಿ ಅಂತಂದ್ರೂ 160 ರೂಪಾಯಿ ಸಿಗುತ್ತೆ ಅಷ್ಟೇ. ನಾವಿಲ್ಲಿ ಬಂಡವಾಳ ಹಾಕಿರೋದೆಷ್ಟು? 840 ರೂಪಾಯಿ ಪ್ಲಸ್ 35 ರೂಪಾಯಿ ದಾರ, 875 ರೂಪಾಯಿ. ಇಷ್ಟು ಬಂಡವಾಳ ಹಾಕಿದ್ದೀವಿ. 160 ರೂಪಾಯಿ ತೊಗೊಂಡು ಏನು ಮಾಡೋಣ, ಇರ್ಲಪ್ಪ 5 ರೂಪಾಯಿಗೆ ತಗೋತಾರೆ ಅಂತಂದ್ರೂ 5 ಇಂಟು 80 ಬ್ಯಾಗ್ ಅಲ್ವಾ, 80 ಇಂಟು 5 ರೂಪಾಯಿಗೆ ತೊಗೋತಾರೆ ಅಂದರೂ 400 ರೂಪಾಯಿ ಆಗುತ್ತೆ ಅಷ್ಟೇ. ನಾವು ಬಂಡವಾಳ ಹಾಕಿರೋದು 875 ರೂಪಾಯಿ. ಸೊ ಲಾಸ್ ಆಗಿಬಿಡ್ತೀವಿ. ಸೊ ಇದರಲ್ಲೇ ಹೆಂಗೋ ಅಡ್ಜಸ್ಟ್ ಮಾಡಿ ಇನ್ನೂ ಒಂದು ಚಿಕ್ಕ ಚಿಕ್ಕದಾಗಿ ಬ್ಯಾಗ್ ಮಾಡ್ತೀವಿ ಅಂದರೆ ಡಬಲ್ ಅಂತಲೂ ಲೆಕ್ಕ ಹಾಕ್ಕೊಂಡ್ರು 160 ಬ್ಯಾಗ್ ಆಗುತ್ತೆ ಅಷ್ಟೇ. 160 ಬ್ಯಾಗು ಇಂಟು 2 ರೂಪಾಯಿಗೆ ಮಾರ್ತೀವಿ ಅಂದ್ರೂ 322 ರೂಪಾಯಿಗೆಲ್ಲ ತಗೊಳ್ಳಲ್ಲ, ಪೇಪರ್ ಬ್ಯಾಗೇ ಸಾಕು, ಒನ್ ಟೈಮ್ ಯೂಸ್ ಅಲ್ವಾ, ಇದು ಮಾಡ್ತಾರೆ. 320 ರೂಪಾಯಿ ಆಗುತ್ತೆ ಅಷ್ಟೇ. 320 ರೂಪಾಯಿಗೆ ಇದು ಒಂದು ಫ್ಲಾಪ್ ಬಿಸ್ನೆಸ್ ಆಗುತ್ತೆ. ಅಂದರೆ ದೊಡ್ಡ ದೊಡ್ಡ ಮಿಷಿನರಿ ಇಟ್ಕೊಂಡೆಲ್ಲ ಮಾಡೋರು ಬಟ್ಟೆ ಬ್ಯಾಗ್ ಮಾಡ್ತಾರೆ. ಬಟ್ ಆದರೆ ಅಂದರೆ ತುಂಬ ಒಂದು 10 ರೂಪಾಯಿ 20 ರೂಪಾಯಿ ಹೀಗೆಲ್ಲ ಮಾರ್ತಾರಲ್ಲ, ಅವರಿಗೆಲ್ಲ ಒಂದು ಸ್ವಲ್ಪ ಪ್ರಾಫಿಟ್ ಆಗ್ಬೋದೇನೋ. ಬಟ್ ಆ ಥರ ಮಾಡೋಕ್ಕೋದ್ರೆ ನಮಗೆ ಮಾರ್ಕೆಟಿಂಗ್ ಸಿಗೋಲ್ಲ. ನಾವು ಚಿಕ್ಕ ಪುಟ್ಟ ಲೋಕಲ್ ಅಂಗಡಿಗಳಿಗೆ ಹಾಕೋತೀವಿ ಅಂತಂದರೆ ಮಾರ್ಕೆಟಿಂಗ್ ಬಹಳ ಮುಖ್ಯ ಆಗುತ್ತೆ. ಸೊ ಮಾರ್ಕೆಟಿಂಗಲ್ಲಿ ನಾವು ಎಡವ್ಬಿಡ್ತೀವಿ. ಆ ರೀತಿ ದೊಡ್ಡ ಜಾಸ್ತಿ ರೇಟಲ್ಲಿ ಮಾರೋಕ್ಕೆ ಹೋದರೆ. ಸೊ ನಾವು ಕೊಟ್ಟರೆ ಕಡಿಮೆ ರೇಟಲ್ಲಿ ಕೊಡಬೇಕು, ಆವಾಗ ನಮಗೆ ಮಾರ್ಕೆಟಿಂಗ್ ಈಸಿ ಆಗುತ್ತೆ. ಕಡಿಮೆ ರೇಟಲ್ಲಿ ಕೊಡೋಕ್ಕೆ ಹೋದರೆ ಈ ಒಂದು ಬಟ್ಟೆಯ ಬ್ಯಾಗ್ ಬಿಸ್ನೆಸ್ ಏನಿದೆ ಇದೊಂದು ಫ್ಲಾಪ್ ಐಡಿಯಾ ಆಯಿತು. ನನ್ನದೊಂದು ಮೂರನೇ ಏನು ಬಿಸ್ನೆಸ್ ಐಡಿಯಾ ಇತ್ತು, ಇದೊಂದು ಫ್ಲಾಪ್ ಐಡಿಯಾ ಆಯಿತು. ಬಟ್ ಇದಕ್ಕೆ ಆಲ್ಟರ್ನೇಟಿವ್ ಆಗಿ ನನ್ನ ಹತ್ರ ಬೇರೆ ಐಡಿಯಾ ಇದೆ, ಅದನ್ನು ನಾನು ನೆಕ್ಸ್ಟ್ ಬಿಸ್ನೆಸ್ ಐಡಿಯಾದಲ್ಲಿ ತೋರಿಸ್ತೀನಿ. ಸೊ ಇದೇನು ಅಂದ್ಕೊಂಡಿದ್ದೆ, ಇದೊಂದು ಆ್ಯಕ್ಚುಲಿ ಇದು ವರ್ಕೌಟ್ ಆದರೆ ಎಷ್ಟೋ ಜನ ಟೈಲರಿಂಗ್ ಮಿಷಿನ್ ತುಂಬ ಜನದ ಹತ್ರ ಇದೆ. ಮತ್ತು ಸ್ಟಿಚ್ ಇದೇನು ಸ್ಟಿಚ್ ಆಗೋಕ್ಕೇನು ತುಂಬ ಕಷ್ಟನೂ ಏನೂ ಅಲ್ಲ, ಸುಮ್ಮನೆ ಸಾದಾ ಸಿಂಪಲ್ ಸ್ಟಿಚ್ ಅಷ್ಟೇ. ಅದನ್ನೆಲ್ಲ ಹೇಳ್ಕೊಟ್ಟು ಮಾಡೋಣ ಅಂತಲೇ ಅಂದ್ಕೊಂಡಿದ್ದೆ. ಮಾರ್ಕೆಟಿಂಗೆಲ್ಲ ಇದೆಲ್ಲ ಚೆನ್ನಾಗಿ ತಗೋತಾರೆ, ಈ ಸೂಪರ್ ಮಾರ್ಕೆಟ್ ಅವರಂತೂ ಎಷ್ಟು ಕೊಟ್ಟರು ತಗೋತಾರೆ. ಅದು ಮಾರ್ಕೆಟಿಂಗ್ ಚೆನ್ನಾಗಿ ಮಾಡ್ಕೋಬೋದು, ಕಡಿಮೆ ರೇಟಿಗೆ ಕೊಟ್ಟರೆ 1 ರೂಪಾಯಿ 2 ರೂಪಾಯಿ ಕೊಟ್ಟರೆ ಒಳ್ಳೆ ಮಾರ್ಕೆಟಿಂಗ್ ಮಾಡ್ಕೋಬೋದು. ಬಟ್ ಅಷ್ಟಕ್ಕೆ ಮಾಡಿದ್ರೆ ನಾವು ಹಾಕಿರೋ, ನಾವು ಕೆಲಸ ಮಾಡಿದ ಕೂಲಿ ಇರಲಿ, ಹಾಕಿರೋ ಬಂಡವಾಳ ಕೂಡ ಬರಲ್ಲ. ಇನ್ನು ಕಡಿಮೆ ರೇಟಿಗೆ ಬಟ್ಟೆ ಬರುತ್ತೆ, 500 ರೂಪಾಯಿಗೆ ಸಿಗುತ್ತೆ ಅಂದರೂ ಕೂಡ ಲಾಸ್ ಆಗುತ್ತೆ, ನಮಗೆ ವರ್ಕೌಟ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆ ಕಾರಣಕ್ಕೋಸ್ಕರ ಇದನ್ನು ಈ ಒಂದು ಬಿಸ್ನೆಸ್ ಐಡಿಯಾನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಅನ್ನಲ್ಲ, ಎಲ್ಲದರಲ್ಲೂ ಕೂಡ ಸಕ್ಸಸ್ಸೇ ನೋಡೋಕ್ಕಾಗಲ್ಲ, ಕೆಲವೊಮ್ಮೆ ಫೇಲ್ಯೂರ್ ಆಗ್ತೀವಿ ಅಂತ. ಸೊ ಇದು ನನ್ನ ಈ ಒಂದು ಬಿಸ್ನೆಸ್ ಐಡಿಯಾದ ಮೊದಲ ಫೇಲ್ಯೂರ್ ಅಂತ ಹೇಳ್ಬೋದು. ಫೇಲ್ಯೂರ್ ಅದೇ ಅಂತ ಅಂದ್ಬಿಟ್ಟು ಕುಗ್ಗಬೇಕು ಅನ್ನೋದೇನಿಲ್ಲ. ಸೊ ನೆಕ್ಸ್ಟ್ ಸ್ಟೆಪ್ಪನ್ನು ಇಟ್ಟು ಮೇಲೆ ಬರೋಣ. ಸ್ವಲ್ಪ ಬೇಜಾರಾಯಿತು, ಇದೊಂದು ಐಡಿಯಾ ವರ್ಕೌಟ್ ಆಗಿದ್ದರೆ ತುಂಬ ಜನರಿಗೆ ಯೂಸ್ ಆಗುತ್ತಿತ್ತು, ಮನೇಲೇ ಇರುವಂಥ ಹೆಣ್ಮಕ್ಳಿಗೆ. ಅದೊಂದು ಭಾಳ ಅಂದ್ಕೊಂಡಿದ್ದೆ ನಾನು.
ಬಟ್ ಬೇಜಾರಾಗ್ತಿದೆ. ಸುಮ್ಮನೆ ಏನಕ್ಕೆ ನನಗೆ ಬೇಜಾರೇ ಆಗಲ್ಲ ಅಂತೆಲ್ಲ ಹೇಳೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಬೇಜಾರೇ ಆಗ್ತಾಯಿದೆ ಇದು ವರ್ಕ್ ಆಗಲಿಲ್ವಲ್ಲ ಅಂತ ಅಂದ್ಬಿಟ್ಟು. ಇದೊಂದು ಒಳ್ಳೆ ಐಡಿಯಾ ಅಂತ ಅಂದ್ಕೊಂಡಿದ್ದೆ, ಬಟ್ ಫೇಲ್ ಆದೆ ನಾನು ಈ ಒಂದು ಐಡಿಯಾದಲ್ಲಿ. ಬಟ್ it's okay, next ಐಡಿಯಾದಲ್ಲಿ ನಾನು ಸಕ್ಸಸ್ ಆಗುವಂತಹ ಐಡಿಯಾ ಜೊತೆ ಮತ್ತೆ ಬರ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you so much.